ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆ ನೂತನ ತಾಲೂಕು ಚೇಳೂರಿನಲ್ಲಿ ಜ್ಞಾನೋದಯ ಅನುದಾನಿತ ಪ್ರೌಢಶಾಲೆ ಸುಂದರವಾಗಿ ಉತ್ತಮ ಪರಿಸರದಿಂದ ಕೂಡಿದ ಪ್ರೌಢಶಾಲೆಯಾಗಿದ್ದು, ಈ ಶಾಲೆಯಲ್ಲಿ ಕಲಿಕೆಗೆ ಎಷ್ಟು ಒತ್ತು ನೀಡುತ್ತಾರೋ ಅಷ್ಟೇ ಶಾಲಾ ಪರಿಸರ ನೈರ್ಮಲ್ಯಕ್ಕೆ ಶಾಲಾ ಆಡಳಿತ ವರ್ಗದವರು ಹೆಚ್ಚು ಆಸಕ್ತಿ ತೋರುತ್ತಾರೆ. ಶಾಲೆಯ ಒಳಾಂಗಣದಲ್ಲಿ ವಿವಿಧ ಜಾತಿಯ ಗಿಡಗಳನ್ನು ನೆಟ್ಟು ಜ್ಞಾನೋದಯ ಶಾಲೆಗೆ ಅಂದವನ್ನು ಹೆಚ್ಚಿಸುವಲ್ಲಿ ಶಾಲಾ ಆಡಳಿತ ವರ್ಗದವರು, ಸಿಬ್ಬಂದಿಯವರು ಶ್ರಮಿಸಿದ್ದಾರೆ ಎನ್ನುವುದಕ್ಕೆ ಈ ದೃಶ್ಯವನ್ನು ಗಮನಿಸಬಹುದು. ಈ ಶಾಲೆಯ ವೈಶಿಷ್ಟ್ಯತೆ ಏನೆಂದರೆ, ಯಾವುದೇ ರಾಷ್ಟ್ರೀಯ ಹಬ್ಬಗಳು ಆಚರಿಸಿದರೂ ಆ ಹಬ್ಬದ ವೈಶಿಷ್ಟ್ಯತೆ ಮತ್ತು ಅದರ ಅರ್ಥವನ್ನು ಎತ್ತು ತೋರುವ ರೀತಿಯಲ್ಲಿ ಇಡೀ ಶಾಲಾ ಅಂಗಳ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿರುವ ರೀತಿಯಲ್ಲಿ ವರ್ಣಮಯವಾಗಿ ಅಲಂಕಾರ ಮಾಡುತ್ತಾರೆ. ಇತ್ತೀಚೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಸಮಯದಲ್ಲಿ ಇಡೀ ಶಾಲೆಗೆ ತ್ರಿವರ್ಣ ಧ್ವಜ ತ್ರಿವರ್ಣದೊಂದಿಗೆ ಸಿಂಗರಿಸಿ ಇತರ ಶಾಲೆಗಳಿಗೆ ಮಾದರಿಯಾಗುವ ರೀತಿಯಲ್ಲಿ ಮಾಡಿದ್ದಾರೆ ಎಂದರೆ ತಪ್ಪಾಗಲಾರದು. ಶಾಲಾ ಆವರಣ ಪರಿಸರವನ್ನು ಸ್ವಚ್ಛತವಾಗಿಟ್ಟುಕೊಳ್ಳುವುದರಿಂದ ವಿದ್ಯಾರ್ಥಿಗಳಲ್ಲಿ ಪರಿಸರದ ಜವಾಬ್ದಾರಿಯ ಪ್ರಜ್ಞೆ ಮೂಡುತ್ತದೆ. ಅವರು ಪ್ರಕೃತಿಯನ್ನು ಸಂರಕ್ಷಿಸುವಲ್ಲಿ ಮತ್ತು ಸುತ್ತಮುತ್ತಲಿನ ಆರೈಕೆಯಲ್ಲಿ ತಮ್ಮ ಪಾತ್ರವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಶುಚಿತ್ವವನ್ನು ಮತ್ತು ಸುಸ್ಥಿರ ಅಭ್ಯಾಸವನ್ನು ಉತ್ತೇಜಿಸಲು ಶಾಲೆ ಮಾಡಿದ ಪ್ರಯತ್ನಗಳು ವೀಕ್ಷಿಸುವ ಮೂಲಕ ವಿದ್ಯಾರ್ಥಿಗಳ ಪರಿಸರ ಜವಾಬ್ದಾರಿಯುತ ಮೇಲ್ವಿಚಾರಕರು ಪ್ರೇರೇಪಿಸಲ್ಪಡುತ್ತಾರೆ. ಶ್ರೀ ಜ್ಞಾನೋದಯ ಅನುದಾನಿತ ಪ್ರೌಢಶಾಲೆ ಸುಂದರವಾಗಿ ಕಾಣಲು ಶ್ರಮಿಸಿದ ಆಡಳಿತ ಮಂಡಳಿ, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಸಿಬ್ಬಂದಿಯ ಪಾತ್ರ ಬಹಳಷ್ಟಿದೆ ಎಂದರೆ ತಪ್ಪಾಗಲಾರದು.